ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನನ್ನ ಫ್ರೆಂಡ್ ಬರ್ಡೇ ಜೂನ್ 9ಕ್ಕೆ. ಹಾಗಾಗಿ ಅವಳ ಬರ್ಡೇಗೆ ಹೋಗಿ ಸ್ಪೆಷಲಾಗಿ ಸರ್ಪ್ರೈಸ್ ಕೊಡಬೇಕು, ಅದನ್ನೆಲ್ಲ ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಮ್ಮ ಹ್ಯಾಪಿ ಮೂಮೆಂಟ್ಸ್ನೆಲ್ಲನೂ. ಹಾಗಾಗಿ ಅವಳಿಗೆ ಹೇಳಿಲ್ಲ ನಾನು. ಈಗ ಸರ್ಪ್ರೈಸ್ ಕೊಡೋಕ್ಕೆ ಈಗ ಫೋನೆಲ್ಲ ಮಾಡಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಇನ್ನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಮ್ಮಿ, ಚಿನ್ನಿ, ಗೀತಾ ಆಂಟಿ ಫೋನ್ ಮಾಡ್ತೀಯಾ? ಮಾಡ್ತೀಯಾ? ನಾಳೆ ಸರ್ಪ್ರೈಸಾ?
ನಾನು ಗೀತಾಟಿ ಫೋನ್ ಮಾಡ್ತೀನಿ, ನಾವೇನು ಟ್ರಿಪ್ಪಿಂದ ಬಂದಿಲ್ಲ ಅಂತ ಹೇಳ್ತೀನಿ. ನಾಳೆ ಅವಳು ಬರ್ತಡೇ ಐತಿ.
ಹ್ಞೂ.
ಈಗ ಅವಳ ಅಡ್ರೆಸ್ ಎಲ್ಲ ಕೇಳಬೇಕು. ಅವಳದು ಏನೂ ಗೊತ್ತಿಲ್ಲ ನನಗೆ, ಏನು ಅಂತ ಗೊತ್ತಿಲ್ಲ. ಏನು ಮಾಡಲಿ ನಾನು ಇವಾಗ?
ಫೋನ್ ಮಾಡ ಆಂಟಿಗೆ, ಮಾಡಿ ಕೇಳು, ಏನು ಮಾಡ್ತಿದ್ದೆ, ಏನು ಆಯಿತಾ, ಫಸ್ಟ್ ಆ ಥರ ಮಾತಾಡ. ಆಮೇಲೆ ಏನು ಬಿಡವ ಮರ್ತ್ಬಿಟ್ಟಿರಾ ಹಂಗೆಲ್ಲ ಮಾತಾಡು. ಆಮೇಲೆ ನಿಮ್ಮ ಮನೆಯವ್ರದ್ದು ಆ ಶಾಪ್ ಎಲ್ಲಿರೋದು, ಎಲೆಕ್ಟ್ರಿಕ್ ಶಾಪ್ ಏನೋ ಅಂದ್ರಲ್ಲ, ನಾವೇನೋ ತಗೋಬೇಕಿತ್ತು, ಎಲ್ಲೈತೆ ಹೇಳು ಸ್ವಲ್ಪ.
ಕನ್ಸ್ಟ್ರಕ್ಷನ್ ಮನೆ ಕನ್ಸ್ಟ್ರಕ್ಷನ್ನಿಗೆ ನೀವು ಮನೆ ನಿಮ್ಮ ಅಂಗಡಿಲಿ ಎಲ್ಲ ತಗೋಬೋದಾ, ಎಲ್ಲ ಸಿಗುತ್ತಾ ಅಂತ ಹೋಗಿ ಅವ್ರ ಮನೇಲಿ ಬಂದಿರ್ತಾರೆ ಮೋಸ್ಟ್ಲಿ.
ಕಾರ್ಟ್, ಹ್ಞೂ, ಕಾರ್ಡ್ ಹಾಕಕ್ಕೆ ಹೇಳು ಅಲ್ಲ, ವಿಸಿಟಿಂಗ್ ಕಾರ್ಡು.
ಇಬ್ಬರು ಫೋನಲ್ಲಿ ಮಾತಾಡ್ಬಿಟ್ರೆ ಹೆಂಗೆ ಮಾತಾಡೋಕ್ಕಾಗುತ್ತೆ? ವಿಸಿಟಿಂಗ್ ಕಾರ್ಡ್ ಹಾಕು, ಇಲ್ಲೊಬ್ರು ಕೇಳ್ತಿದ್ದಾರೆ ಅಂತ ಹೇಳ್ತೀನಿ.
ಹ್ಞೂ, ವಿಸಿಟಿಂಗ್ ಕಾರ್ಡ್ ಹಾಕು, ನಮ್ಮ ಮನೆ ನಮ್ಮ ಯಾರಿಗೂ ಕೇಳ್ತಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳು.
ಏನೇನು ಮಾಡ್ದೆ ಬಿಟ್ಲ ಹೋಗಿ?
ಏ ಹಂಗೆ ವೇಟ್ ಮಾಡ್ತಿದ್ದೆ ಅವರು ಮಲ್ಲಣ್ಣಂದೆಲ್ಲ ಕೆಲಸ ಮುಗಿಯೋ ತನಕ.
Hello, good night.
ಜೊತೆ ಫೋನ್ ಮಾಡಿದ್ಯಾ?
ಏನಪ್ಪ ಜನ ಮರ್ತ್ಬಿಡ್ತಾರೆ ನಮ್ಮನ್ನ, ಒಂದು ಕಾಲ್ ಇಲ್ಲ ಮೆಸೇಜ್ ಇಲ್ಲ ಅಂದ್ರೆ.
ಯಾಕೆ ನಾನ್ ಮಾಡಿದ್ರೆ ನೀ ಟ್ರಿಪ್ ಅಲ್ಲಿ ಇದ್ದೀರಿ ಅದು ಇದು ಅಲ್ಲಿ ಮತ್ತೆ ನಾನು ಬಿಸಿ ಇರ್ಬೋದೇನೋ ಅಂತ ನಾನು ಮಾಡಕ್ ಹೋಗಿಲ್ಲ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಆರಾಮಿದ್ಯಾ?
ನೀನು ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಪ್ಪ. ಊಟ ಆಯ್ತಾ?
ಹ್ಞೂ ಊಟ ಇಲ್ಲ, ಏನೂ ಇಲ್ಲ ಇನ್ನು.
ಲೇಟ್ ಆಯ್ತಲ್ಲ ಯಾಕೋ?
ಹ್ಞೂ ಹ್ಞೂ ನಾವು ಯಾವಾಗಲೂ ಊಟ ಲೇಟೇ ಮಾಡೋದೇ.
ಲೇಟ್ ಆಯ್ತು ಊಟ.
ಇನ್ನೂ ಟ್ರಿಪ್ಪಿಂದ ಬಂದೇ ಇಲ್ಲ ನಾವು.
ಹೌದಾ, ಎಲ್ಲಿದ್ದೀರಾ?
ಇನ್ನೂ ಮುರುಡೇಶ್ವರದಾಗಿದ್ದೀವಿ ನೋಡು.
ಯಾಕಂಗೆ?
ಫಸ್ಟೇ ದಿನ ಹೋಗಿದಾಗ ಅವತ್ತಿನ ದಿನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಹ್ಞೂ
ಕೇಳಿದ್ರೆ ಹಿಂಗೆಲ್ಲ ಚೆನ್ನಾಗಿದೆ ಅಂತ, ಬಟ್ ಹಾಗಿಲ್ಲ ನಮ್ಗೆ ಹೋಗಕ್ ಕಷ್ಟ ಆ ಸೈಡ್.
ಅಲ್ಲಪ್ಪ, ಇದು ಏನೋ ಹೇಳ್ಬೇಕು ಅಂತ ಮರ್ತೋಯ್ತು. ಹ್ಞೂ, ನಮ್ಮ ಮನೇಲಿ ಕೇಳ್ತಾ ಇದ್ರು, ನಿಮ್ದೇನೋ ಎಲೆಕ್ಟ್ರಿಕಲ್ ಶಾಪ್ ಐತಲ್ಲ, ಅದ್ರದ್ದು ವಿಸಿಟಿಂಗ್ ಕಾರ್ಡ್ ಇದ್ದರೆ ಹಾಕಿಸ್ಕ, ಎಲ್ಲಿ ಅವ್ರು ಯಾವ್ದೋ ಕನ್ಸ್ಟ್ರಕ್ಷನ್ ನಡೀತೈತಲ್ಲ ಮನೆಯದು, ಅವ್ರ ಫ್ರೆಂಡ್ದು, ಅವ್ರಿಗೆ ಎಲ್ಲ ಐಟಮ್ಸ್ ಎಲ್ಲ ಬೇಕಾದರೆ
ಹೌದು.
ಎಲೆಕ್ಟ್ರಿಕಲ್ ಐಟಮ್ಸ್
ಅಲ್ಲಿಗೆ ಹೋಗಿ ಬಂದ್ರಾಯ್ತು ಅಂತ ಅನ್ನಕತ್ತಿದ್ರು.
ಶಾಪಿಂಗ್ ವಿಸಿಟಿಂಗ್ ಕಾರ್ಡ್ ಕೊಡ್ಬೇಕಾ?
ಹ್ಞೂ ಹಾಕು ನನಗಾಯ್ತಾ?
ವಾಟ್ಸಪ್ಪಿಗಾ?
ಹ್ಞೂ
ಹ್ಮ್, ಹಾಕ್ತೀನಿ ಹಾಕ್ತೀನಿ.
ಹ್ಞೂ ಸರಿ, ಮತ್ತೇನಪ್ಪ ಸಮಾಚಾರ?
ಮತ್ತೆ ಹೇಳ್ಬೇಕು, ಊಟ ಆಗಿಲ್ಲ ಇನ್ನ?
ಇಲ್ಲ ಮರೈತಿ, ಹೊರಗಡೆ ಹೋಗ್ಬೇಕು ನಾವು ಊಟಕ್ಕೆ.
ಈಗ ಹೋಗ್ಬೇಕು.
ಹಾ, ಹೌದು
ಇಲ್ಲೇನು ಮಾಡೋಕ್ಕಾಗತ್ತಾ ನಾವು?
ಹೌದೌದೌದು.
ಹ್ಞೂ ಸರಿ ಹಾಕು, ನಾನು ಮಾಡ್ತೀನಿ ಆಯ್ತಾ? ಅವ್ರಿಗೆ ಅದನ್ನು ವಾಟ್ಸಪ್ ಹಾಕ್ತೀನಿ ಆಯ್ತಾ?
Okay okay okay, take care, bye.
ಹ್ಞೂ ಸರಿ, ಊಟ ಆಯ್ತಾ ನಿಮ್ದೆಲ್ಲ?
ಆಯ್ತು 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 ಆಗ್ಲೇ.
ಇವಾಗ ಹಾಕಕ್ಕೆ ಹೇಳು,
ಹ್ಞೂ ಏನು ಮಾಡಿದ್ದೆ?
ನಾನು ಮಳೆ ಹುಳ್ಳಿಕಾಳು ಸಾರು, ಅನ್ನ, ಮುದ್ದೆ ನಾನು ಮಾಡ್ಕೊಂಡೆ, ಅವ್ರಿಗೆ ರೈಸ್ ಅಷ್ಟೇ.
ಹ್ಞೂ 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 ಸರಿ ತಾಳಪ್ಪ.
ಬಾಯ್.
ಹಾಂ ಬಾಯಪ್ಪ. ಇಷ್ಟು ಕಡೆ ಹಾಕ್ತಾಳಂತೆ.
ಇವಾಗ ಯಾಕೆ ಕೇಳಬೇಕಿತ್ತು ಅವ್ರು ನಾಳೆ ಏನಾದರೂ ಹಾಕಿದ್ರೆ.
ಈಗ ಹಾಕಿ ಕೇಳ್ತೀನಿ ತಡಿ, ಮೆಸೇಜ್ ಮಾಡ್ತೀನಿ.
ಹ್ಞೂ
ಇವಾಗೇ ಹಾಕು, ಇವಾಗ ಹಾಕು, ನಮ್ಮ ಮನೇಲಿ ಕೇಳ್ತಿದ್ದಾರೆ ಅಂತ ಹಾಕ್ತೀನಿ.
ಹ್ಞೂ.
ಎಲ್ಲಿ ಬರುತ್ತೆ ನಿಮ್ಮ ಮನೆ ಅಂತ ಕೇಳಲಾ?
ಹ್ಞೂ, ಯಾರಿಗೆ ಫೋನ್ ಮಾಡ್ತಿದ್ಯಮ್ಮ? ಅಂಕಲಿಗಾ?
ಹ್ಞೂ, ಸುಮ್ಮನೆ ಏನು ಏನು ಮಾತಾಡಲ್ಲ, ಕ್ಲಿಯರಾಗಿ ಕೇಳ್ತೀನಿ ಅಷ್ಟೇ. ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತೀನಿ ಅಷ್ಟೇ.
ಹಲೋ.
ಹಲೋ ಹಲೋ brother, ನಾನು ಗೀತನ್ ಫ್ರೆಂಡ್ ಮಾತಾಡ್ತೀನಿ.
ಹಲೋ. ಹಾಂ, ಹೇಳಿ.
ಅದು ನಿಮ್ಮದು ಮನೆ ಅಡ್ರೆಸ್ ಎಲ್ಲಿ ಒಂದು ಸ್ವಲ್ಪ ಹೇಳ್ತೀರಾ ಸರಿಯಾಗಿ ನನಗೆ? ನಾನು ಸುಮ್ಮನೆ ನಿಮ್ಮ ನಂಬರು ಅವ್ರ ಹತ್ರ ಸುಳ್ಳು ಹೇಳಿ ಇಸ್ಕೊಂಡಿದ್ದ, ನಿಮ್ಮ ಮನೆಗೆ ಇವತ್ತು ಬರೋಣ ಅಂತ ಅಂದ್ಕೊಂಡಿದ್ದ.
ಓಕೆ.
ಹಾಗಾಗಿ ಅವಳಿಗೇನು ಹೇಳ್ಬೇಡ್ರಿ ನೀವು.
ಸರಿ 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 ಸರಿ, ಓಕೆ.
ನಾನು ಫೋನ್ ಮಾಡಿದ್ದೆ ಹಿಂಗೆಲ್ಲ ಅಂತ ಏನು ಹೇಳ್ಬೇಡ್ರಿ. ಯಾರು ಫೋನ್ ಮಾಡಿದ್ರ ಅಂತ ಕೇಳಿದ್ರೆ ಇಲ್ಲಪ್ಪ ಯಾರು ಮಾಡಿಲ್ಲ ಅಂತ ಹೇಳ್ರಿ ಅಷ್ಟೇ. ಯಾಕೆಂದರೆ ನಾನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆಯದು, ಐಟಮ್ ತೊಗೋಬೇಕಿತ್ತು ಅಂತ ಸುಳ್ಳು ಹೇಳಿದ್ದೆ ಅವಳಿಗೆ ರಾತ್ರಿ.
ಅದೇ ಅದೇ ಗೊತ್ತಾಯ್ತು ಬಿಡ್ರಿ ನಮಗೆ. ಫೋನ್ ನಂಬರ್ ಹಾಕ್ತೀವಿ, ಅಲ್ಲೇ ಮಾತಾಡ್ಕೇಳ್ರಿ ಹಂಗೆ ಹಿಂಗೆ ಅಂತ ಅಂದಿದ್ರು ಅಂತ ಹೇಳಿದ್ರು.
ಹಾಂ,
ಅವ್ರಿಗೆ ಅನುಮಾನನ ಐತೆ ನಿಮ್ಮ ಮೇಲೆ, ನೀವು ಎಲ್ಲೇ ಇಲ್ಲ ಇಲ್ಲೇ ಎಲ್ಲ ಅದಿದೆ ಹಂಗೆ ಮಾಡ್ತಿದ್ರಿ ಅಂತ.
ಅಯ್ಯೋ ಹೌದಾ? ಹ್ಞೂ, ಮತ್ತೆ ಈಗ 12:30 ಟೈಮು, ಈಗ ಮಧ್ಯಾಹ್ನ.
ಸಾಯಂಕಾಲ ಚೆನ್ನಾಗಿರ್ತೈತಿ.
ಸಂಜೆ ಆದ್ರೆ ನಮಗೆ ಇದಾಕತಿ. ಅವ್ರ ಮನೆಯವ್ರು ಬೇರೆ ಆಫ್ ಡೇ ಅಂತೆ, ಕೆಲಸ ಹತ್ರ 3 ಗಂಟೆಗೆ ಅಷ್ಟೇ ಇರ್ತಾರಂತೆ. ನಾವು ಅಷ್ಟೊತ್ತಿಗೆ ಅವ್ರ ಅಂಗಡಿಗೆ ಹೋಗಿ ಅವ್ರ ಮನೆ ನೋಡಿಲ್ಲ ಏನಿಲ್ಲ, ಅಲ್ಲಿಗೆ ಹೋಗಿ ಅಲ್ಲಿಂದ ಹೋಗೋದಕ್ಕೆ ಅಂದರೆ ತುಂಬ ಟೈಮ್ ಆಗತ್ತೆ. ಹಾಗಾಗಿ ನಾನು ಸುಳ್ಳೇ ನಾವಿನ್ನೂ ಟ್ರಿಪ್ಪಿಂದ ಬಂದೇ ಇಲ್ಲ ಅಂತ ಹೇಳೀನಿ. ಕೋಡ್ಗಕ್ಕೆ ಬರ್ಸ್ರಿ, ಚೆನ್ನಾಗಿರೋದು ಬರ್ಸ್ರಿ. ವೈಟು ಇಲ್ಲ ಎಲ್ಲೋ ಪಿಂಕ್ ಒಟ್ಟು ಮಿಕ್ಸ್ ಇಲ್ಲ, ದೊಡ್ಡ ಜಲ್ಲಿ ಮೇಲೆ ಪಿಂಕ್ ಇರಲಿ ಇಲ್ಲ ಎಲ್ಲೋ ಇರಲಿ, ಚೆನ್ನಾಗಿರ್ತೈತಿ, ಚೆನ್ನಾಗಿ ಬರುತ್ತೆ ಆಯಿತಾ? ಹಾಂ, ಎಲ್ಲೋ ಅಥವಾ ಪಿಂಕ್ ಇರಲಿ ಆಯಿತಾ?
ಹ್ಞೂ, ಹೇಳ್ತೀನಿ.
ಫ್ರೆಂಡ್ಸ್ ನೋಡಿ ಕರೆಂಟ್ ಹೋಗ್ಬಿಟ್ಟತಿ.
ಕೊಂಡು ಹೋಯ್ತಾ?
ಹೆಂಗೆ ಮಾಡ್ತೀವಿ ನೋಡ್ರಿ ಕೋಸಿಗೆ.
ಈಗ ಹೋಗಿತ್ತಾನ?
ನೋಡಿರಿ ಹೋಗೋಣ ಅಂತ ಹೇಳಿದ್ದೀನಿ. ಮನೆ ನೋಡಿದ್ರೆ ಏನೂ ಕೆಲಸ ಆಗಿಲ್ಲ, ಎಲ್ಲ ಹಂಗೆ ಇದಾವೆ ನೋಡಿರಿ. ಎಲ್ಲ ಬಟ್ಟೆ ಬರೀ ಎಲ್ಲ ಇಳೆ ಮಳೆ, ಬಿಸಿಲಿಲ್ಲ ಏನಿಲ್ಲ, ಒಂಥರ ಮಳೆ ಜಿನುಗ್ತಾನೇ ಐತೆ, ಬಿಸಿಲಿಲ್ಲ ಏನಿಲ್ಲ, ಹೇಳಬಾರ್ದು ಪರಿಸ್ಥಿತಿ. ಮನೆ ತುಂಬ ಬಟ್ಟೆ ಸ್ಮೆಲ್ಲು. ಏನು ಕೆಲಸ ಮಾಡ್ಕೊಂಡು ಮೂಡೇ ಬರಲಿ ಈ ಥರ ಆಗ್ಬಿಟ್ರೆ ಹಂಗಾಗ್ಬಿಟ್ಟೈತಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾಳ, ಬಂದ ತಕ್ಷಣ ನಾನು ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿರ್ತೀನಿ, ಹೋಗಿ ಬರ್ತೀವಿ ಫ್ರೆಂಡ್ಸ್. ಆವಾಗ ನಿಮಗೆ ಅಪ್ಡೇಟ್ ಕೊಡ್ತೀನಿ ಎಷ್ಟೊತ್ತಿಗೆ ಹೋಗ್ತೀವಿ ಏನು ಅನ್ನೋದೆಲ್ಲ. ಇವತ್ತು ಹೆಂಗಿರುತ್ತೆ ಎಕ್ಸೈಟ್ಮೆಂಟ್ ಐತೆ, ನೋಡೋಣ ಹೆಂಗಿರುತ್ತೆ. Thank you, thank you so much. ಹೆಸರೆಲ್ಲ ಬರ್ತಿದ್ರಾ ಏನ್ರಿ?
ಹ್ಞೂ, ಬರ್ತೀನಿ.
ಫ್ರಿಜ್ಜಾಗ ಇಡಬೇಕ್ರಿ, ಆಮೇಲೆ ಹೋಗಿ ಬರ್ತೀವಿ. ನೀರು ಬಿಟ್ಟಾರ, ನೀರು ತುಂಬಿ ಹೋಗಿ ಬರ್ತೀವಿ ಫ್ರೆಂಡ್ಸ್. ಇವಾಗ 2:30, 2:40 ಆಗುತ್ತೆ. ಹೆಸರೆಲ್ಲ ಬರ್ಸಿದ್ರೇನ್ರಿ ನೀಟಾಗಿ? ಹಾಂ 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 ಹಾಂ, ಬೆಸ್ಟ್ ಅಂತ ಹಾಕ್ಸ್ಬೇಕಾಯ್ತು, ನನಗೆ ಫೋನ್ ಮಾಡಿ ಕೇಳ್ಬೇಕು ತಾನೇ.
ಸಂಗೀತ ಇತ್ತು, ಹ್ಯಾಪಿ ಬರ್ಡೇ ಅಂತ ಬರೆಯ ಬಂದೆ, ಗೀತ ಅಂತ ಬರ್ತೈತಿ.
It's okay, ಇರಲಿ ಬಿಡ್ರಿ. ಚಿನ್ನ ಚೆನ್ನಾಯ್ತಲ್ಲ ಗೀತಾ?
ಹ್ಞೂ, ಬೆಸ್ಟಿ ಅಂತ ನಾವು ಹಾಕ್ಸ್ಬೇಕಾಯ್ತು, ನಡೀತದೆ ಬಿಡು.
ಹ್ಞೂ, ನನಗೆ ಫೋನ್ ಮಾಡಿ ಕೇಳ್ಬೇಕಾದ್ರು ಪರವಾಗಿಲ್ಲ. ಈಗ ಮತ್ತಿದು ಮೆತ್ತಗಾಗ್ಬಿಡ್ತದಲ್ಲ, ಇದನ್ನು ತೆಗೆದು ಇಡ್ಬೇಕಾ? ಆಮೇಲೆ ಇದನ್ನೆಲ್ಲ ಹಾಕೊಂಡು ಹೋಗೋದು ತಾನೇ ಬರ್ಬೇಕಲ್ಲ.
ಬರ್ತಾ ತಾಳ ಮರ, ರೆಡಿ ಮಾಡಿಡ್ತೇನೆ ಬಾಕ್ಸಿಗೆ.
ಬರ್ತತಪ್ಪ.
ಇವಾಗ ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು 4:15 ಆಗೈತೆ. ನಾವು ಅಲ್ಲಿಗೆ ಹೋಗೋದಕ್ಕೆ ಎಷ್ಟೊತ್ತಿಗೆ ಗೊತ್ತಿಲ್ಲ. ನಮ್ಮ ಚಿನ್ನಿ ನೋಡಿದರೆ ಬಾರಿ ಹೋಗೋಣ ಅಂದರೆ ಹಿಂಗೆ ಮಾಡ್ಕೊಂತ ಬರ್ತೀನಿ ಬರ್ತೀನಿ ಅನ್ಕಂತ ಇದು ಮಾಡ್ಕತ್ತಾಳ. ಎಷ್ಟೊತ್ತಾಗದ ರೆಡಿ ಆದ ಹೋಗೋಣ. ಪಾಪ ನಮ್ಮ ಮನೆಯವರು ಬೈಕ್ ನೀವು ಆ ಕಡೆ ತಗೊಂಡೋಗ್ರಿ ಅಂತ ಈ ಕಡೆಗೆ ಹೋಗ್ತಾರವರು, ನಾವು ಆ ಕಡೆಗೆ ಹೋಗ್ತೀವಿ.
ಬಾಯ್. ಮಳೆ ಬರ್ತೈತಲ್ಲ, ಹೆಂಗೆ ಹೋಗೋದು?
ನೋಡವ
ಹೆಲ್ಮೆಟ್ ಹಾಕೊಂಡು ಬರ್ತೀನಿ.
ಕಾಲೇಜ್ ಹತ್ರ.
ಹುಷಾರು.
ಕ್ಯಾಂಡ್ಲು ಇದು ಮತ್ತೆ ಹಾಕುತ್ತಾವ.
ಎಲ್ಲಿಟ್ಟಿರಾ? ಮನೆ ಪಾಪ ಮಳೆ ಬರ್ತೈತೆ ಎಂದು ಕವರೆಲ್ಲ ಹಾಕಿ ರೆಡಿ ಮಾಡಿ ಕೊಡ್ತಾಯಿದ್ದಾರೆ. ಹಾಂ, ಕರಿತಾಳೆ ನೋಡ್ರಿ ಚಿನ್ನಿ.
ಹಾಂ.
ಅದೇ ಅಪ್ಪ, ಅಲ್ಲಿ ರೇಣುಕಾ ಮಂದಿರ ಕಡೆ ಹೋಗೋಣ ಅಂತ ಹೇಳಿದ್ರಲ್ಲ, ಫಸ್ಟ್ ಅವ್ರಿಗೆ ಲೈಸೆನ್ಸ್ ಮಾಡಿಸ್ರಿ.
ಚಾಕು ತಾನ್ರ.
ಸರಿ, ಹೊರಟಿದ್ದೀವಿ ಇವಾಗ ಬೈಕ್ ತಗೊಂಡು. Thank you.
ಸರಿ ಹುಷಾರು ಹೋಗ್ರಿ.
ಹಿಂಗೆ ಹಿಂಗೆ ಮಾಡಂಗಿಲ್ಲ, ಹಿಂಗೆ ಹಿಡ್ಕೋಬೇಕು.
ಹ್ಞೂ, ಹೊರಡೋಣ, ಬಾಯ್.
ಫ್ರೆಂಡ್ಸ್, ಹಾಗೆ ಹೋಗಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಕುಂಕುಮ ಎಲ್ಲ ತೊಗೊಂಡು ಹಾಗೆ ಹೋದ್ವಿ ಅವ್ರ ಮನೆಗೆ. ಫ್ರೆಂಡ್ಸ್, ನೀವು ಸಹ ನಮ್ಮ ಗಣಪನ ದರ್ಶನ ಮಾಡ್ಕೊಳ್ಳಿ.
ಏನ್ ಮೇಡಮ್ ಅವ್ರು ಬಿಸಿ ಇದ್ರಿ ಅಂತಲ್ಲ?
Come on, thank you so much. Come. Happy to see you here.
Chinnu.
ಬಾ ಚಿನ್ನು.
Wish you many more happy returns of the day. ಖುಷಿಯಾಗಿರು. ಫ್ರಿಜ್ಜಲ್ಲಿ ಇಡು ಮಾರಾಯ, ಅದು ಏನಾಗುತ್ತೆ ಗೊತ್ತಿಲ್ಲ. ನಮ್ಮನೆಯಿಂದ ತರ್ಬೇಕಂದ್ರೆ ಎಷ್ಟು ದೂರ ಆಯ್ತು ಗೊತ್ತಾ? ನನಗೆ ಗೊತ್ತೇ ಇಲ್ಲ.
ಚೆನ್ನಾಗಿದೆಯಾ ಅಪ್ಪಿ?
Hi, hi. She's doing ma.
ಏನಪ್ಪಿ, ನಿನ್ನ ಹೆಸರೇನು?
ಇವ್ಳು ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡ್. ನಿಮಗೆ ಹೆಂಗೆ ಸ್ಕೂಲ್ ಬರ್ಲಿಲ್ಲ?
ಚೆನ್ನಾಗಿದ್ದೀರಾ?
ನಿನಗೂ ಹೊಡೆದು ಬಿಡ್ತಾನ. ಅಲ್ಲೇ ಮಾತಾಡ್ರಿ, ಅಣ್ಣ ಜೊತೆಗೆ ಮಾತಾಡ್ರಿ.
ನಾನು ಏನ್ ಗೊತ್ತಾ, ಸಡನ್ ಆಗಿ ಅಡ್ರೆಸ್ ಕೇಳಿದ್ರೆ ಗೊತ್ತಾಗ್ಬಿಡ್ತೈತಿ. ಹೋದಾಗ ಹುಡ್ಕೊಂಡ್ ಬಂದಿರಲ್ಲ.
ಅವನೇ ಅಡ್ಡ ಮಾಡಿ ಮಧ್ಯಾಹ್ನದಿಂದ ಹೋಗಿ ಕರ್ಕೊಂಡು ಹೋಗಿ ಇವಾಗ ಕರ್ಸ್ಕೊಂಡ್ ಬಂದಿರೋದು ಅವನೇ.
ನೀನು ಹೋಗಿದ್ಯಾ?
ಅವನೇ ವಿಡಿಯೋ ಮಾಡಿರೋದು ಅವನು.
ಹೌದಾ?
ನೋಡಕ್ಕೆ ಹೆಂಗ್ ಮಾಡಿದಾನ ಅವನು ನಿನ್ ಮಗನು.
ಚೆನ್ನಾಯ್ತಲ್ಲ ಸಾರಿ? ಅವನೇ ಹಾಕ್ತಿದ್ದಾನ?
ಅವನೇ ಇವಾಗ ಪಿಂಕ್ ಇಟ್ಕೊಂಡಿದ್ದಾನೆ.
ಚೆನ್ನಾಗಿದೆ.
ಜಸ್ಟ್ ಅಂತ ಮಾಡ್ಸಿರೋದು.
ಗಿಫ್ಟ್ ಪ್ಯಾಕ್ ಮಾಡ್ಕೊಂಡು ತಗೊಂಡಿದ್ರಾ?
ಪಿಂಕ್ ಚಾಕ್ಲೇಟ್ ಯಾರು ಗಿಫ್ಟ್ ತಂದಿಲ್ಲ. ನಾವು ಕುಂದಾಪುರದಲ್ಲಿ ವೆಯ್ಟ್ ಮಾಡ್ತಾ ಇದೀವಿ.
ಕಾಯ್ತಿದ್ದೀವಿ ನಾವಿಲ್ಲಿ. ಪ್ಲೇಸ್ ಎಲ್ಲ ಸೆಲೆಕ್ಟ್ ಮಾಡಿ.
ಫ್ರೆಂಡ್ಸ್, ಇದೇನು ಗೊತ್ತಾ, ನಮ್ಮ ಫ್ರೆಂಡ್ಸ್ ಎಲ್ಲ ಗ್ರೂಪಲ್ಲಿ ತಮಾಷೆ ಮಾಡ್ತಾಯಿದ್ರು, ಇಬ್ಬರು ನಮ್ಮನ್ನು ಕರೆದೇನೆ ಕುಂದಾಪುರಕ್ಕೆ ಪಾರ್ಟಿ ಮಾಡೋಕೆ ಹೋಗಿದ್ದಾರೆ ಅಂತೆಲ್ಲ. ಹಾಗಾಗಿ ನಾನು ಗ್ರೂಪಲ್ಲೇ ಹಾಕಿದ್ದೆ, ನೀವು ಬನ್ನಿ ಅಲ್ಲಿ ಪ್ಲೇಸ್ ಎಲ್ಲ ಸೆಲೆಕ್ಟ್ ಮಾಡಿರ್ತೀವಿ ಅಂತೆಲ್ಲ ಹೇಳಿದ್ವಿ. ಹಾಗಾಗಿ ಅವರಿಗೆ ಹಂಗೆ ಸುಮ್ಮನೆ ತಮಾಷೆಗೆ ಕಾಲಿಡ್ತಾ ಇದ್ವಿ.
ಅಚ್ಚು ಅಚ್ಚು ಅಂದ್ರೆ ಏನು? ಅಚ್ಚುತನಾ? ರಜತ್, ನೀವು ಅಚ್ಚು ಅಂತೀರಾ?
ಬೇಕು.
Happy birthday to you.
ಮಾಡ್ರಿ ಅಜ್ಜು.
ಚಾಕು ಕೊಡು, ಚಾಕು ಕೊಡು ದೊಡ್ಡಮ್ಮಗೆ.
ಹೇಳ್ತಾನೆ ಇಲ್ಲ.
ರೋಡ್ನಾಗ ಇದ್ದಾಗ ಹೇಳ್ತಿರಲ್ಲ ಅಂತ.
ಗಾಡಿ ತುಂಬಾ ಹೇಳ್ತಾರೆ.
ಅಲ್ಲಿ ಜೋರ್ ಜೋರಾಗಿ.
ಹೌದು.
ಸಾಕು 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 ಸಾಕು.
ಹಾ.
ಏಯ್ ಪರಿ ಪರಿ.
ಇದು ಮಾಡಬಾರ್ದು. ಇಲ್ಲಿ ನೋಡಿ, ತಿನ್ಸು ಹಂಗೆ.
ನೋಡಕ್ಕ, ಅಕ್ಕ ತಿನ್ಸು, ನೀ ತಿನ್ಸು.
ಹ್ಞೂ ಹ್ಞೂ ಸಾಕು. ತಡಿ ತಡಿ, ಕೊಟ್ಟೆ. ಹ್ಞೂ.
ಹ್ಞೂ, ಇವತ್ತೊಂದಿನ.
ಬೆಳಗ್ಗೆ ಕಲ್ಲಂಗಡಿ ತಿಂದ್ವಿ ಅಷ್ಟೇ ನೋಡ್ರಿ.
ಬಿಡು ಸೋನು, ಏಯ್ ಕಟ್ ಮಾಡ್ತಾರೆ ಸುಮ್ಮನೆ.
ಫೋಟೋ ತೆಗ್ದಿಲ್ಲ, ಅದ್ರಲ್ಲಿ ಬರುತ್ತೆ ತಗೋ. ಬರ್ತೀವಿ ತಗೋ ನಾವು.
ಟೈಮ್ ಆಗುತ್ತೆ, ಬರ್ತೀವಿ.
ಮಳೆ.
ಬೈಕಲ್ಲಿ ಹೋಗೋ ಟೈಮ್ ಆಗುತ್ತಲ್ಲ ಅಂತ ಅದಕ್ಕೆ. ಇಲ್ಲಿ ಹೋಗಿ ಬರ್ತೀವಿ.
ಮೇಡಮ್ ಟೂ ವೀಲರ್
It's okay actually. ಇವಾಗ.
ಖುಷಿಯಾಗಿರು, ಎಂಜಾಯ್ ಮಾಡಿ, ಎಂಜಾಯ್ your day. ನಿಜ ನಂಬಿದ್ದೆ ನೀನು?
ಕಾರ್ಡ್ ಬರಕ್ಕೆ ಕೇಳ್ದಲ್ಲ,
ಕನ್ಸ್ಟ್ರಕ್ಷನ್ ಎಲ್ಲ ಸಿಗುತ್ತಾ ನಿಮ್ಮ ಶಾಪಲ್ಲೆಲ್ಲ? ಕನ್ಸ್ಟ್ರಕ್ಷನ್ಗೆ ಏನೇನು ಮನೆದೆಲ್ಲ ಎಲ್ಲ ಸಿಗುತ್ತೆ. ನಾನು ಎಷ್ಟು ಐಡಿಯಾ ಬೇಕಿಲ್ಲ, ಏನು ಕೇಳ್ಬೋದು, ಏನು ಕೇಳ್ಬೋದು, ಏನು
SMS ಬೇರೆ ಹಾಕಿದಲ್ಲ.
ನಾವು ಇವಾಗ ಬಂದ್ವಿ, 7:30 ಆಗೈತೆ ಟೈಮು. 7:30ಗೆ ಬಂದ್ವಿ ನೋಡಿ ಅಲ್ಲಿಗೆ ಹೋಗಿ. ಸಂಜೆ ಹೋದವರು, ಮಳೆ ಬೇರೆ ಬರ್ತಾಯಿತ್ತು. ಚೆನ್ನಾಗಿತ್ತು ಹೋಗಿದ್ದು, ಅವಳಿಗೆ ಖುಷಿ ಆಯಿತು. ಅವ್ರ ಸಿಸ್ಟರ್ಸ್ ಎಲ್ಲ ಬಂದಿದ್ರು ಮನೆಗೆ. ಅದೇನೋ ಮಂಗಳೂರು ಬನ್ಸ್ ಮಾಡ್ತೀನಿ ಇರು ಇರು ಅಂತ ಭಾಳ ಹೇಳಿದ್ಲು. ನಮಗಂತೂ ಮತ್ತೆ ಮಳೆ ಬೇರೆ ಬರ್ತೈತೆ, ಯಾಕೆ ಬೇಕು, ಸಂಜೆ ಲೇಟ್ ಆಗುತ್ತೆ ಅಂತೇಳಿ, ದೂರ ಬೇರೆ ಆಗುತ್ತೆ. ನಾವು ಬಂದ್ವಿ, ಚೆನ್ನಾಗಿತ್ತು, ಎಕ್ಸೈಟ್ಮೆಂಟ್ ಇತ್ತು ಅವಳಿಗೆ. ಒಟ್ಟು ಅವ್ರ ಹಸ್ಬೆಂಡ್ ಏನೂ ಹೇಳಿರಲಿಲ್ಲ. ಖುಷಿ ಆಯಿತು ನಮಗೂ ಹೋಗಿ ಬಂದಿದ್ದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Chinu friends.
Bye, thank you for watching.
ಏನು ಹೇಳು?
ಇನ್ನೊಂದ್ಸರಿ ಹೇಳಮ್ಮ. ಹಾಂ.
Thanks for watching, bye.